ಐತಿಹಾಸಿಕ ಕೆಲಗೇರಿ ಕೆರೆಗೆ ಭೇಟಿ ನೀಡಿದ ಹಿರಿಯ ಸಿವಿಲ್ ನ್ಯಾಯಾಧೀಶರು ಅಧಿಕಾರಿಗಳ ನಿರ್ಲಕ್ಷ್ಯ ನಡೆಯೇ ನ್ಯಾಯಾಧೀಶರ ಬೇಸರ. ಇತ್ತೀಚೆಗೆ ಕಳೆದ ಸುಮಾರು 20 ದಿನಗಳ ಹಿಂದಷ್ಟೇ ಧಾರವಾಡ ಐತಿಹಾಸಿಕ ಕೆರೆಗಳಲ್ಲಿ ಒಂದಾದ ಕೆಲಗೇರಿ ಕೆರೆಗೆ ಉಪ ಲೋಕಾಯುಕ್ತರು ಭೇಟಿ ನೀಡಿ ಕೆರೆಯ ಸ್ವಚ್ಛತೆ ಸೇರಿ ಸುತ್ತಮುತ್ತ ಉತ್ತಮ ವಾತಾವರಣ ನಿರ್ಮಾಣಕ್ಕೆ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದ ನಂತರ ಈಗ ಅದೇ ಕೆರೆಗೆ ಇಂದು ಧಾರವಾಡ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಅಧ್ಯಕ್ಷ ಮತ್ತು ಹಿರಿಯ ಸಿವಿಲ್ ನ್ಯಾಯಾಧೀಶರು ಭೇಟಿ ನೀಡಿ ಪರಿಶೀಲನೆ ಕೈಗೊಂಡು ಅಧಿಕಾರಿಗಳ ನಿರ್ಲಕ್ಷ್ಯ ನ್ಯಾಯಾಧೀಶರು ಬೇಸರಗೊಂಡು ಪ್ರಸಂಗ ನಡೆಯಿತು. ಇತ್ತೀಚೆಗೆ ಉಪಲೋಕಾಯುಕ್ತರು ಕೆರೆಯ ಸಂರಕ್ಷಣೆ ಜೊತೆಗೆ ಸಾರ್ವಜನಿಕರ ದೂರುಗಳು ಬಂದ ಹಿನ್ನೆಲೆಯಲ್ಲಿ ಕೆರೆಗೆ ಭೇಟಿ ನೀಡಿ Hubballi ಧಾರವಾಡ ಮಹಾನಗರ ಪಾಲಿಕೆ ಸೇರಿ ಕೃಷಿ ವಿಶ್ವವಿದ್ಯಾಲಯ ಅಧಿಕಾರಿಗಳಿಗೆ ಕೆರೆ ಸ್ವಚ್ಛತೆಗೆ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಸೂಚಿಸಿ 20 ದಿನಗಳ ಕಾಲಾವಧಿ ನೀಡಿದರು. ಈ ಹಿನ್ನೆಲೆಯಲ್ಲಿ ಧಾರವಾಡ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಅಧ್ಯಕ್ಷ ಮತ್ತು ಹಿರಿಯ ಸಿವಿಲ್ ನ್ಯಾಯಾಧೀಶರು ಪರಶುರಾಮ ಎಫ್ ದೊಡ್ಮನಿ ಭೇಟಿ ನೀಡಿ ವಾಸ್ತವತೆಯನ್ನು ಅರಿಯುವ ಕೆಲಸ ಮಾಡಿದರು. ಕೆರೆಗೆ ಕೊಳಚೆ ನೀರು ಬರುವ ಕಾಲುವೆ ಸುತ್ತಮುತ್ತಲೂ ಬೆಳೆದ ನಿಂತ ಕಸಕಡ್ಡಿ, ನೀರಿನ ಕಳೆ ಸೇರಿ ಮದ್ಯದ ಬಾಟಲ್ಗಳನ್ನು ನೋಡಿದ ನ್ಯಾಯಾಧೀಶರು ಕೆರೆಯ ಸುತ್ತಮುತ್ತಲು ವಾತಾವರಣ ನೋಡಿ ಬೇಸರಗೊಂಡರು. ಉಪಲೋಕಾಯುಕ್ತರು ಸೂಚನೆಯ ನಂತರ ಕೆರೆಯ ಸುತ್ತಮುತ್ತಲಿನ ಕಸಕಡ್ಡಿ ತೆರವು ಪಾಲಿಕೆಯ ವ್ಯಾಪ್ತಿಗೆ ಬರಲಿದ್ದು, ಕೆರೆಯ ಒಳಾಂಗಣ ಸ್ವಚ್ಛತೆಯನ್ನು ಕೃಷಿ ವಿಶ್ವವಿದ್ಯಾಲಯ ಕ್ರಮ ಕೈಗೊಳ್ಳಬೇಕಿತ್ತು. ಆದರೆ ಇದುವರೆಗೂ ಸೂಚನೆ ಅನ್ವಯ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇನ್ನು ಇದೇ ವೇಳೆ ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿದ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಅಧ್ಯಕ್ಷ ಮತ್ತು ಹಿರಿಯ ಸಿವಿಲ್ ನ್ಯಾಯಾಧೀಶರು ಪರಶುರಾಮ ಎಫ್ ದೊಡ್ಮನಿ ಅವರನ್ನ ಉಪಲೋಕಾಯುಕ್ತರು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಕೆಲಗೇರಿ ಕೆರೆಯ ವಾಸ್ತವ ಕುರಿತು ಸಮಗ್ರ ವರದಿ ನೀಡಲು ತಿಳಿಸಿದರು. ಹಿನ್ನೆಲೆಯಲ್ಲಿ ಇಂದು ವಿಸಿಟ್ ಮಾಡಿ ನೋಡಿದ್ದೇವೆ. 20 ದಿನಗಳ ಉಪಲೋಕಾಯುಕ್ತರು ಸಮಯ ಅವಕಾಶ ನೀಡಿದ್ರು, ಇಲ್ಲಿ ಅಧಿಕಾರಿಗಳು ಕೈಗೊಂಡಿಲ್ಲವೆಂದು ಬೇಸರ ವ್ಯಕ್ತಪಡಿಸಿದರು.
ಫಣೀಂದ್ರ ಸಾಹೇಬರು ಬಂದಿದ್ದರು. ಅವಾಗ ಎಲ್ಲ ಕೃಷಿ ವಿಶ್ವವಿದ್ಯಾಲಯದ ಅಧಿಕಾರಿಗಳು, ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಮತ್ತು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಮತ್ತು ಬೇರೆ ಬೇರೆ ಇಲಾಖೆಯ ಅಧಿಕಾರಿಗಳೊಂದಿಗೆ ಇಲ್ಲೆಲ್ಲರೂ ನಾವೇನಂತ ಹೇಳಿದ್ರೆ ಸಾರ್ವಜನಿಕರು ಮತ್ತು ಈ ಫೋಕಸ್ ಅನ್ನೋ ಒಂದು ಸಂಸ್ಥೆ ಅವರೆಲ್ಲರೂ ಸೇರಿ ಇಲ್ಲಿ ವಿಸಿಟ್ ಮಾಡಿ ಇಲ್ಲಿರ್ತಕ್ಕಂಥ ಕಸಕಡ್ಡಿಗಳು ಸಾಕಷ್ಟು ಬೆಳೆದಿದ್ದು, ಇಲ್ಲಿ ಆಳಕ್ಕಿಂತ ಎತ್ತರವಾಗಿ ಕಸಕಡ್ಡಿಗಳು ಬೆಳೆದು ಅವನ್ನೆಲ್ಲ ಸ್ವಚ್ಛ ಮಾಡಬೇಕು ಮತ್ತು ಕೆರೆಯಲ್ಲಿ ಬೆಳೆದಿರ್ತಕ್ಕಂಥ ವೀಡನ್ನು ತೆಗಿಬೇಕು ಅಂತೇಳಿ ನಾವೆಲ್ಲ ಸಂಬಂಧಪಟ್ಟವರಿಗೆಲ್ಲ ಕೊಟ್ಬೋಗಿದ್ದು. ಇದು ದಾಖಲೆಗಳ ಪ್ರಕಾರ ಇಲ್ಲೆಲ್ಲ ಬದುವಿನಲ್ಲಿರ್ತಕ್ಕಂಥ ಕಸಗಡ್ಡಿಗಳನ್ನು ಮತ್ತು ತೆಗೆದು ಮತ್ತು ಅದನ್ನು ಸ್ವಚ್ಛವಾಗಿ ಮೇಂಟೈನ್ ಮಾಡ್ತಕ್ಕಂಥ ಕಾರ್ಪೊರೇಷನ್ ಜವಾಬ್ದಾರಿ. ಕೆರೆಯನ್ನು ಸಂಪೂರ್ಣವಾಗಿ ಸ್ವಚ್ಛ ಇಡ್ತಕ್ಕಂಥ ಜವಾಬ್ದಾರಿ ಕೃಷಿ ಇಲಾಖೆದು. ಹಾಗಾಗಿ ಅದು ಆ ಥರ ಸೂಕ್ತವಾಗಿರ್ತಕ್ಕಂಥ ನಿರ್ದೇಶನ ಕೊಟ್ಟಿದ್ದರು. ಈಗ ಬಂದು ನೋಡಿದಾಗ ಇಲ್ಲಿ ಅವತ್ತು ಈ ಕಸಕಡ್ಡಿಗಳನ್ನು ಕಾರ್ಪೊರೇಷನ್ ತೆಗೆದು ಕಂಡು ಬರ್ತೈತಿ. ಬಟ್ ಅದು ಏನಂತಾರೆ, ಇನ್ನೂ ವೀಡಾದ್ರೂ ಹಾಗೆ ಹೋಗ್ತಾವೆ ಕೆರೆಯಲ್ಲಿ. 20 ದಿವಸ ಟೈಮ್ ಕೊಟ್ಟಿದ್ರು ಗೌರವ ಉಪಲೋಕಾಯುಕ್ತ ಸಾಹೇಬರು. ಅದು ಇನ್ನಾದರೂ ವೀಡ್ ಹಾಗೆ ಇದೆ. ಅಂದರೆ ಕೃಷಿ ಇಲಾಖೆಯವರು, ಕೃಷಿ ವಿಶ್ವವಿದ್ಯಾಲಯದವರು ಇದ್ರ ಬಗ್ಗೆ ಯಾವುದೇ ಸೂಕ್ತವಾಗಿರ್ತಕ್ಕಂಥ ಕ್ರಮವನ್ನು ತೊಗೊಂಡಿಲ್ಲ ಅಂತ ಅದ್ರ ಮೇಲೆ ಕಂಡು ಬರ್ತೈತಿ. ಮತ್ತು ಅವರು ನಮಗೆ ಹೇಳಿದರು, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ವರದಿ ಕೊಡಲಿಕ್ಕೆ ಹೇಳಿದರು. ಆ ಕಾರಣಕ್ಕಾಗಿ ಇಲ್ಲಿ ಸಮೀಕ್ಷೆ ಮಾಡ್ತಕ್ಕಂಥ ಒಂದು ಸಂದರ್ಭ ಇವತ್ತು ಬಂತು. ಆಮೇಲೆ ಈಗೂ ನಾವು ಎಲ್ಲ ನೀವೆಲ್ಲರ ಜೊತೆಗೆ ನಾವೆಲ್ಲ ಅಡ್ಡಾಡಿ ನೋಡಿ ಬಂದ್ವಿ. ಈಗ ಅವು ಎಲ್ಲಂತ ಎಲ್ಲಿ ಬೇಕಲ್ಲಿ ಬಾಟ್ಲಿ ಇವು ಲೋಟ ಎಲ್ಲ ಕಂಡು ಬರ್ತಾವೆ. ಅದ್ರಂತ ಇಲ್ಲೆಲ್ಲ ಮದ್ಯಪಾನ ಮಾಡ್ತಕ್ಕಂಥ ಭಾಳಷ್ಟು ಜನ ಅಂತಂದ್ರೆ ಇಲ್ಲಿ ಈ ಪರಿಸರ ಹಾಳು ಮಾಡಿರೋದನ್ನು ನಮಗೆ ಕಂಡು ಬರ್ತೈತಿ. ಅದ್ರ ಬಗ್ಗೆ ನಾನು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಪರವಾಗಿನೂ ಸಹಿತ ಪೊಲೀಸ್ ಕಮಿಷನರ್ ಮತ್ತು SP ಅವರಿಗೆ ಲೆಟರ್ನ ಸಹ ಬರೆದಿದ್ದೆ ನಾನು. ಮತ್ತು ಈ ಕಾರ್ಪೊರೇಷನ್ದವರಿಗೆ, ಅಗ್ರಿ ಇನ್ಸ್ಟಿಟ್ಯೂಟ್ ಎಲ್ಲರಿಗೂ ಬರ್ದಿದ್ದೆ ಅದ್ರೊಳಗೆ. ಅದಕ್ಕೆ ಈ ರೀತಿ ಒಂದು ಪೊಲೀಸರನ್ನ ಕೆಲವೊಂದು ಇಲ್ಲಿಂದ ಅವ್ರಿಗೆ ಗಸ್ತಿಗೆ ಹಾಕ್ಯಾರಂತಂದ್ರೆ ಅಂಥ ಈ ರೀತಿ ಈ ಚಟುವಟಿಕೆಗಳನ್ನು ತಪ್ಪಿಸಲಿಕ್ಕೆ ಏನಾಗುತ್ತೆ. ಈ ರೀತಿ ಕುಡಿದ ಮತ್ತಿನಲ್ಲಿ ಅವ್ರು ಏನೇನೋ ಮುಂದೆ ಯಾವ್ದಾರ ಘಟನೆಗಳು, ದುರ್ಘಟನೆಗಳು ಸಂಭವಿಸಿದ್ರೆ ಪಾಪ ಅಮಾಯಕರು ತುಂಬ ಬಲಿಯಾಗ್ಬಿಡ್ತಾರೆ. ಅದಕ್ಕಾಗಿ ಇಂಥವುಗಳನ್ನು ತಡೆಗಟ್ಟಬೇಕಾಗ್ತದೆ ಪ್ರತಿಯೊಬ್ಬರ ಕರ್ತವ್ಯ. ಮತ್ತು ನಾಗರಿಕರು ಸಹಿತ ಸ್ವಲ್ಪ ಇದ್ರ ಜವಾಬ್ದಾರಿ ಆಗಿರ್ಬೇಕು. ಇಲ್ಲಿ ತೊಗೊಂಡು ಕಸ ಎಲ್ಲಿ ಬೇಕಲ್ಲಿ ಚೆಲ್ಲೋದು, ಎಲ್ಲಿ ಎಲ್ಲಿ ಪ್ಲಾಸ್ಟಿಕ್ ತೊಗೊಂಡು ತುಂಬಿ ತುಂಬಿ ಸಾಕಷ್ಟು ಕಡೆ ಹಾಕಿಬಿಟ್ಟಾರ. ಈಗ ನಿಮಗೆಲ್ಲ ಗೊತ್ತಿರುವ ಹಾಗೆ ನಾವು 5 ವಾರಗಳವರೆಗೆ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಮತ್ತು ಎಲ್ಲ ಸ್ಥಳೀಯರು ಸೇರಿ ಎಲ್ಲರೂ ಸಾಮಾಜಿಕ ಸಂಘಟನೆಗಳು ಮತ್ತು ಇವು ಯಾವುದು ವಾಲ್ಮಿ ಡೈರೆಕ್ಟರ್ ರಾಜೇಂದ್ರ ಪೊದ್ದಾರು ಮತ್ತು ಇವರದು ಬೇರೆ ಬೇರೆ ನಿವೃತ್ತ ಜಿಲ್ಲಾ ನ್ಯಾಯಾಧೀಶರಾದಂಥ ಎಸ್ ಎಚ್ ಮಿಟಲ್ ಕೊಡೋರು, ಬೇರೆ ಬೇರೆ ಎಲ್ಲ ವಕೀಲರು ಎಲ್ಲರೂ ಬಂದು ಬಂದು ಎಲ್ಲರೂ ಸ್ವಚ್ಛತೆಯನ್ನು ಸಹ ಮಾಡಿದ್ವಿ. ಜನರು ಇವತ್ತಿನ ಸಹಿತ ಮತ್ತೆ ಅದೇ ಪ್ಲಾಸ್ಟಿಕನ್ನು ತಂದು ಕೆರೆಗಳು ಸುಧಾರಿಸ್ತಾರೆ. ಅದಕ್ಕೆ ಜನರಿಗೆ ಅದ್ರ ಬಗ್ಗೆ ಸ್ವಲ್ಪ ಜಾಗೃತಿ ಮಾಡೋದು ಭಾಳ ಅವಶ್ಯಕತೆ.
ಸರ್, ಈಗ
ಅದರಲ್ಲಿ ಈಗಾಗಲೇ ಅವತ್ತೇ ಗೌರವಾನ್ವಿತ ಉಪಲೋಕಾಯುಕ್ತರು ಹೇಳಿರೋ ಹಾಗೆ ಅವ್ರ ಮೇಲೆ ಸುಮೋಟೋ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ ಉಪಲೋಕಾಯುಕ್ತರ ಪರವಾಗಿ.
ಈ
ಹಾಗಾಗಿ ಈ ಕೇಸ ಪ್ರಕರಣದ ಅದು ಮುಗಿಯೋಗಲ್ಲ, ಅದು ಹಾಗೆ ಇದನ್ನು ಪೂರ ಮುಗಿಯೋವರೆಗೆ ಅದು ಕೇಸ್ ಹಾಗೆ ಇರ್ತದೆ, ಅದು ಇರ್ತದೆ.
ಅಗ್ರಿ ಇನ್ಸ್ಟಿಟ್ಯೂಟ್ ಕೇಸ್.
ಅದು ಸಾಹೇಬ್ರು ಹೇಳಿದ್ರಲ್ಲ ಅವತ್ತ, ಅದು ಸುಮೋಟೋ ಕೇಸನ್ನು ರೇಸ್ ಮಾಡ್ಕೊಂಡು ಉಪಲೋಕಾಯುಕ್ತರು ಆ ಕೇಸ್ ಹಾಗೆ ಇರ್ತದೆ. ಆ ಕೇಸ್ ಇದು ಸ್ವಚ್ಛ ಮಾಡೋವರೆಗೆ ಅದು ಆಗ ಅದು ಮುಂದೆ ಕ್ರಮ ಜರುಗಿಸ್ತಾ ಇರ್ತದೆ. ಈಗ ನಾನು ನೋಡ್ತೀನಿ, ಈಗ ಇದ್ದೇ ವಾಸ್ತವಿಕ ರೀತಿ ಮೇಲೆ ವರದಿ ಕೊಡ್ಬೇಕಾಗತ್ತ. ಈಗ ಪೂರ ಸ್ವಚ್ಛ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗುತ್ತಲ್ಲ, ಅದು ಹಾಗೆ ಇದೆ, ವೀಡ್ ಆಗೇ ಇದೆ ಅದ್ರೊಳಗೆ. ಅದನ್ನು ತೆಗಿಬೇಕಲ್ಲ, ತೆಗಿಬೇಕು. ಅದು ಮೇಲೆ ಆಮೇಲೆ ಅಲ್ಲಿ ಆಕ್ಸಿಜನ್ ಬರ್ತಕ್ಕಂಥ ಒಂದು ಏನಾರ ಕಾರಂಜಿ ಎಲ್ಲ ಇದು ಮಾಡಬೇಕು. ಮತ್ತು ಇಲ್ಲೆಲ್ಲ ಸ್ವಚ್ಛತೆ, ಮತ್ತು ಇಲ್ಲೆಲ್ಲ ಬಾಟ್ಲಿ ಗಿಟ್ಲಿ ಆಗ್ಲಾರ್ದ ಲೋಟ ಚೆಲ್ಲಾರ್ದಂತ ಅದು ಪೊಲೀಸ್ ಇಲಾಖೆ ಜವಾಬ್ದಾರಿನೂ ಸಹಿತ ಐತಿ, ಕಾರ್ಪೊರೇಷನ್ ಜವಾಬ್ದಾರಿ. ಮತ್ತು ಪ್ರಮುಖವಾಗಿ ಇಲ್ಲಿ ಕೆರೆಯನ್ನು ತುಂಬ ಸ್ವಚ್ಛವಾಗಿರ್ತಕ್ಕಂಥದ್ದು ಇವ್ರದ್ದು ಕೃಷಿ ವಿಶ್ವವಿದ್ಯಾಲಯದು. ಮತ್ತು ಚರಂಡಿ ನೀರು ಒಂದೆರಡು ಕಡೆ ಅಲ್ಲಿನ ಇನ್ನೂ ಬರ್ತಾಯಿದೆ. ಒಬ್ಬರು ಆಗಲೇ ಅಬ್ಸರ್ವ್ ಮಾಡಿದ ಪ್ರಕಾರ ಅಲ್ಲಿ ಬರ್ತಾಯಿದೆ. ಅದನ್ನ ಏನಂತ ಹೇಳಿದ್ರೆ ಅಂದ್ರೆ ಅದನ್ನು ಆ ಚರಂಡಿ ನೀರು ಕೆರೆಗೆ ಸೇರ್ಲಾರಂತ ಮಾಡಿ ನೋಡ್ಕೊಳ್ಳೋ ಜವಾಬ್ದಾರಿ ಈ ಮಹಾನಗರ ಪಾಲಿಕೆದು.